ಅಂಬೇಡ್ಕರ್ ಅವರಿಗೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾಜಿ ವಿಧಾನಸಭೆಯ ಉಪ ಅಧ್ಯಕ್ಷರಾಗಿರ್ತಕ್ಕಂತಹ ಕೃಷ್ಣಾರೆಡ್ಡಿಯವರೇ ಹಾಗೂ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟಸ್ವಾಮಿ ಅವರೇ ಹಾಗೂ ಬೇರೆ ಸಂಘ ಸಂಸ್ಥೆಗಳಿಂದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಾಯಕರುಗಳೇ, ವಿಶೇಷವಾಗಿ ಇವತ್ತಿನ ದಿವಸ Chintamani ಪಟ್ಟಣದಿಂದ ನೂರಾರು ಜನ, ಬಿಸಿಲು ಬಹಳ ಖೇದವಾಗಿದೆ, 36 ಡಿಗ್ರಿ ಉಷ್ಣತೆ. ಈ ಶಾಮಿಯಾನ ಕೆಳಗಡೆ ಕೂತ್ಕೊಂಡಾಗ ಬರ್ಸೋದಕ್ಕೆ ಆಗೋದಿಲ್ಲ. ನೀವು ಮುಂಜಾನೆಯಿಂದ ಇಲ್ಲಿವರೆಗೆ ನಿಮ್ಮ ಜಾಥಾ, ಕಾಲ್ನಡಿಗೆ ಜಾಥವನ್ನ ಪೊಲೀಸ್ ಅಧಿಕಾರಿಗಳು ನನಗೆ ಕೇಳಿದ ಹಾಗೆ ಜಿಲ್ಲೆ ಉಸ್ತುವಾರಿ ಸಚಿವರು ನಿರ್ದೇಶನದ ಮೇರೆಗೆ ಹೆಚ್ ಕ್ರಾಸ್ ನಲ್ಲಿ ಇದೇ ತಿಂಗಳು 14ನೇ ತಾರೀಕು ಕಾಲ್ನಡಿಗೆ ಜಾಥವನ್ನು ಮುಂದುವರ್ಸಕ್ಕೆ ಬಿಡದೇನೆ ಇವತ್ತು ನೀವು ಬಸ್ಸುಗಳಲ್ಲಿ ನೂರಾರು ಜನ ಇಲ್ಲಿ ಆಗಮಿಸಿ ಒಂದು ಪ್ರತಿಭಟನಾ ಮೆರವಣಿಗೆಯನ್ನ ಮಾಡೋದಕ್ಕೆ ಇಲ್ಲೆಲ್ಲ ಬಂದಿದ್ದೀರಿ. ಭಾರತ ದೇಶ ಸಂಸದೀಯ ಪ್ರಜಾಪ್ರಭುತ್ವ ರಾಷ್ಟ್ರ. ಇದು ಪ್ರಸ್ತಾವನೆಯಲ್ಲಿ ಈಗಾಗಲೇ ಬೋಧನೆಯನ್ನ ಮಾಡಿದಾಗ ನೀವು ಎಲ್ಲ ತಿಳ್ಕೊಂಡಿರ್ತೀರಿ. ಪ್ರಪಂಚದಲ್ಲೇನೆ ಭಾರತ ದೇಶದ ಸಂವಿಧಾನ ಬಹಳ ಪ್ರಜ್ವಲವಾಗಿರ್ತಕ್ಕಂಥದ್ದು ಅಂತ ಹೇಳಿ ಎಲ್ಲ ರಾಜಕೀಯ ನಾಯಕರುಗಳು, ಸರ್ಕಾರದಲ್ಲಿ ಇರ್ತಕ್ಕಂಥವರು, ಭಾರತ ಸರ್ಕಾರ, ರಾಜ್ಯ ಸರ್ಕಾರಗಳ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಹಾಗೂ ಸಂವಿಧಾನದಲ್ಲಿ ನ್ಯಾಯಾಂಗ ಅಂತಕ್ಕಂತಹ ಒಂದು ಆ ಸಂಸ್ಥೆ ಕೂಡ ಸಂವಿಧಾನದ ಪೀಠಗಳ ತೀರ್ಪುಗಳಲ್ಲಿ, ಸಹಸ್ರಾರು ತೀರ್ಪುಗಳಲ್ಲಿ ಭಾರತದ ಸಂವಿಧಾನ ಬಹಳ ಪ್ರಾಮುಖ್ಯತೆಯನ್ನು ಪ್ರಪಂಚದಲ್ಲೇ ಪಡೆದಿದೆ ಅಂತ ಹೇಳಿ ತೀರ್ಪುಗಳಲ್ಲಿ ನಾವು ಅದನ್ನು ನಮೂದಿಸಿದ್ದೀವಿ. ಅಂದ್ರೆ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥವರು ಇಡೀ ವಿಶ್ವಕ್ಕೆ ಪ್ರಖ್ಯಾತಿಯಾಗಿ ಹೆಸರನ್ನು ಗಳಿಸಿರ್ತಕ್ಕಂತಹ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು. ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಇಡೀ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಅವರನ್ನ ಗುರುತಿಸ್ತಕ್ಕಂತಹ, ಜ್ಞಾಪಿಸ್ಕೊಳ್ತಕ್ಕಂತಹ ಅದು ನಡೀತಾ ಇದೆ. ಅದೇ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಭಾರತ ಸರ್ಕಾರ, ರಾಜ್ಯ ಸರ್ಕಾರಗಳು, ಸ್ಥಳೀಯ ಸಂಸ್ಥೆಗಳು ಮತ್ತು ನ್ಯಾಯಾಂಗದ ಇಲಾಖೆ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. 143 ಕೋಟಿ ಜನಸಂಖ್ಯೆಯಲ್ಲಿ ಸುಮಾರು ಪ್ರಪಂಚದಲ್ಲಿ 15 ವರ್ಷಕ್ಕೆ ಒಮ್ಮೆ ಬೇರೆ ದೇಶಗಳಲ್ಲಿ, ಅಂದರೆ ಅಮೆರಿಕ ರಾಷ್ಟ್ರ ಆಗಿರ್ಬೋದು, ಜಪಾನ್ ರಾಷ್ಟ್ರ ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು, ಕೆನಡಾ ಆಗಿರ್ಬೋದು, ಯಾವುದೇ ರಾಷ್ಟ್ರ ಆಗಲಿ 15 ವರ್ಷಗಳಿಗೆ ಒಮ್ಮೆ ಸಂವಿಧಾನವನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಅದೇ ಅಂಬೇಡ್ಕರ್ ಅವರು ಆ ಸಂವಿಧಾನದ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಸಂವಿಧಾನದ ಶಿಲ್ಪಿ, ಮಹಾನ್ ವ್ಯಕ್ತಿ, ನ್ಯಾಯಶಾಸ್ತ್ರಜ್ಞ, ರಾಜಕೀಯ ಮುತ್ಸದ್ದಿ, ಅವರ ಕೊಡುಗೆ ಬಹಳ ಅಪಾರವಾಗಿರ್ತಕ್ಕಂಥದ್ದು. ಪ್ರಸ್ತಾವನೆಯಲ್ಲಿ ನಮೂದನೆ ಮಾಡಿದ್ದು ನಮಗೆಲ್ಲ ಬೋಧಿಸಿದ್ರು. ನ್ಯಾಯ ಕೊಡ್ತಕ್ಕಂಥದ್ದು. ಎಂತ ನ್ಯಾಯ? ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯವನ್ನ ದೇಶದ ಸಮಸ್ತ ಜನರಿಗೆಲ್ಲರೂ ಕೂಡ ನೀಡಬೇಕು ಅಂತ ಹೇಳಿ ಪ್ರಶಂಸನೆ ಮಾಡಿದ್ದಾರೆ. ಆ ದಿಶೆಯಲ್ಲಿ ಇವತ್ತಿನ ದಿವಸ ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು, ದಲಿತರ ಮಕ್ಕಳಿಗೆ ಎಲ್ಲರಿಗೂ ಕೂಡ ಸರಿಯಾದ ಅವಕಾಶಗಳು ಸಿಕ್ಕಲಿಲ್ಲ. ಸಹಸ್ರಾರು ವರ್ಷಗಳಲ್ಲಿ ಶೋಷಣೆಗೆ ಒಳಪಟ್ಟಿದ್ದಾರೆ ಅವರು.
ಆ ದಲಿತ ಸಮುದಾಯದ ಜನರು ಯಾರು ಗ್ರಾಮೀಣ ಪ್ರದೇಶದಲ್ಲಿ ದಲಿತರ ಮಕ್ಕಳು, ದಲಿತರು ಅಂತ ಹೇಳಕ್ಕೆ ನನಗೆ ನಾಚಿಕೆ ಆಗ್ತದೆ. ಇದು ನಾಗರಿಕ ಸಮಾಜದ ವ್ಯವಸ್ಥೆಯಲ್ಲಿ ಶೋಷಣೆಗೆ ಒಳಪಟ್ಟು ಅಂಬೇಡ್ಕರ್ ಅವರ ಆ ಸಮುದಾಯದಿಂದ ಬೇರೆ ಮತಕ್ಕೆ ಬದಲಾವಣೆ ಆಗತಕ್ಕಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ ನಮ್ಮ ದೇಶದಲ್ಲಿ. ನಾಚಿಕೆಗೇಡು. ಅವರು ನಮಗೆ ಕೊಟ್ಟಿರ್ತಕ್ಕಂತಹ ಈ ಸಂವಿಧಾನದ ಅಡಿಯಲ್ಲಿ ಚುನಾವಣೆಗಳು ನಡೀತವೆ. ಚುನಾವಣಾ ಸಂಸ್ಥೆಯನ್ನ ಹುಟ್ಟಾಕೊಳ್ತೀವಿ. ಅದು ಸಾಂವಿಧಾನಿಕವಾಗಿ ಅವ್ರಿಗೆ ಹೇಳ್ತೇನೆ, ಸಿದ್ದರಾಮಯ್ಯನವರು ಕೂಡ ಖಂಡಿತವಾಗಲೂ ನಿಮ್ಮ ಅನಿಸಿಕೆಗಳನ್ನು ಅವರಿಗೆ ತಿಳಿಸ್ತೀನಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ ಬಯಸ್ತಿದ್ದೇನೆ. ನಮ್ಮ ಪತ್ರಕರ್ತರ ಮಿತ್ರರು ಇದನ್ನ ಇಲ್ಲಿದ್ರೆ ಅದನ್ನ ನಿಮ್ಮ ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡಬೇಕು ಮತ್ತು ಈ ಟೆಲಿವಿಷನ್ ಅವರಿದ್ರು ಕೂಡ ಇದನ್ನ ವಿಷಯವನ್ನ ಹೇಳಬೇಕಾಗಿದೆ ಅಂತ ಹೇಳ್ತೀನಿ. ಒಂದು ಅರ್ಥ ಮಾಡ್ಕೋಬೇಕಾಗಿದೆ. ಏನಂತ ಹೇಳಿದ್ರೆ, ಸಂಸದೀಯ ಪ್ರಜಾಪ್ರಭುತ್ವ ಅಂದ್ರೆ ಜನರಿಗಾಗಿ, ಜನರಿಂದ, ಜನರಿಗೋಸ್ಕರ ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವ. ನೀವೆಲ್ಲರೂ ಕೂಡ ಆ ಸರ್ಕಾರಿ ಹೈಯರ್ ಪ್ರೈಮರಿ ಸ್ಕೂಲ್ ಅಲ್ಲಿ ನಮ್ಮ ಸಂವಿಧಾನದ ಶಿಲ್ಪಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ನಿಮ್ಮ ಅಭಿಲಾಷೆ, ಅದನ್ನು ಈಡೇರಿಸ್ತಕ್ಕಂಥ ಜವಾಬ್ದಾರಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಮೇಲೆ ಇದೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ ಬಯಸುತ್ತಿದ್ದೇನೆ. ಒಂದು ಮಾತನ್ನು ಹೇಳ್ತಿದ್ದೇನೆ, ಪ್ರಜಾಪ್ರಭುತ್ವದ ಲಕ್ಷಣ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದ ಅಡಿಯಲ್ಲಿ ಶಾಸಕಾಂಗ ಹೆಚ್ಚಲ್ಲ, ಕಾರ್ಯಾಂಗ ಹೆಚ್ಚಲ್ಲ, ನ್ಯಾಯಾಂಗ ಕೂಡ ಹೆಚ್ಚಲ್ಲ. ಜನರು ನೀವಿದ್ದೀರಿಲ್ಲ, ನೀವು ಸಾರ್ವಭೌಮರು, ನೀವು ಸಾರ್ವಭೌಮರು. ನೀವು ಹೇಳಿದಾಗೆ ಸರ್ಕಾರಗಳು ರಚನೆ ಆಗಬೇಕು, ಪ್ರತಿನಿಧಿಗಳನ್ನ ಆರಿಸಬೇಕು, ಸರ್ಕಾರಗಳ ರಚನೆ ಆಗಬೇಕು, ಸಂವಿಧಾನದ ಮೂಲತತ್ವ ತಾತ್ಪರ್ಯಗಳನ್ನು ಅನುಷ್ಠಾನಕ್ಕೆ ತರಬೇಕು. ಇದು ನಿಮಗಿರ್ತಕ್ಕಂಥ ಶಕ್ತಿ, ಜನರಿಗಿರ್ತಕ್ಕಂಥ ಶಕ್ತಿ. ಅದು ಮುಖ್ಯಮಂತ್ರಿಗಾಗಲಿ, ಪ್ರಧಾನಮಂತ್ರಿಗಾಗಲಿ, ಶಾಸಕರಿಗಾಗಲಿ, ಮುಖ್ಯ ಕಾರ್ಯದರ್ಶಿಗಳಿಗಾಗಲಿ ಇರ್ತಕ್ಕಂಥ ಅಧಿಕಾರ ಇಲ್ಲ, ಜನರಿಗಿರ್ತಕ್ಕಂತಹದ್ದು ಅಂತ ಹೇಳಿ ಸರ್ವೋಚ್ಚ ನ್ಯಾಯಾಲಯ ಸಂವಿಧಾನದ ಪೀಠಗಳಲ್ಲಿ ನಾವು ಒತ್ತಿ ಒತ್ತಿ ಹೇಳಿದ್ದೀವಿ. ಈ ದೇಶದ 143 ಕೋಟಿ ಜನಸಂಖ್ಯೆ ಸಾರ್ವಭೌಮರು ಅಂತ ಹೇಳ್ತಾ ಇದ್ದೀನಿ.
ಆದ್ರಿಂದ ಯಾರ ಅಧಿಕಾರಿ ಇಲ್ಲಿ ಬಂದಿದ್ದಾರೆ, ನಿಮ್ಮ ಮನವಿಯನ್ನು ತೆಗೆದುಕೊಂಡು ಅವ್ರಿಗೆ ಗಮನಕ್ಕೆ ತರುವುದಕ್ಕೆ ಸೋಷಿಯಲ್ ವೆಲ್ಫೇರ್ ಕಮಿಷನರ್ ಯಾರು ಬಂದಿದ್ದಾರೆ, ಮಹಾದೇವಪ್ಪಗೂ ಹೇಳ್ಬೇಕಾಗಿದೆ, ಮುಖ್ಯಮಂತ್ರಿಗೂ ಹೇಳ್ಬೇಕಾಗಿದೆ. ಇದು ನಾವೆಲ್ಲ ಜನರು, ಈ ದೇಶದ ಜನರು, ರಾಜ್ಯದ ಜನರು 2023ರಲ್ಲಿ ಹಿಂದಿನ ಸರ್ಕಾರದ ಆಡಳಿತಕ್ಕೆ ಬೇಸತ್ತು 135 ಸೀಟ್ಗಳನ್ನ, 36 ಸೀಟ್ಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ನೀಡಿದ್ದಾರೆ. 2 ವರ್ಷ ಇನ್ನೂ ಆಗ್ಲಿಲ್ಲ. ಜನವಿರೋಧಿ ನೀತಿಗಳನ್ನ, ಜನವಿರೋಧಿ ದಲಿತ ವಿರೋಧಿ ನೀತಿಗಳನ್ನ, ಮಹಿಳೆ ವಿರೋಧಿ ನೀತಿಗಳನ್ನ, ಅಂಬೇಡ್ಕರ್ ಪುತ್ಥಳಿಯನ್ನ ಅಲ್ಲಿ ಸ್ಥಾಪನೆ ಮಾಡೋದಕ್ಕೆ ಭೇದ ಇದ್ರೆ ಅವರಿಗೆ ಅವಮಾನ ಆಗ್ತಕ್ಕಂಥದ್ದನ್ನ ಇಡೀ ದೇಶದ ಜನರು ಸಹಿಸುವುದಿಲ್ಲ ಅಂತಕ್ಕಂಥ ವಿಚಾರ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ತಕ್ಷಣವಾಗಿ ಮುಖ್ಯಮಂತ್ರಿಯವರು ಇದರ ಬಗ್ಗೆ ಪರಿಶೀಲನೆ ಮಾಡಬೇಕಾಗಿದೆ, ಮಹದೇವಪ್ಪನವರು ಕೂಡ ಪರಿಶೀಲನೆ ಮಾಡಬೇಕಾಗಿದೆ. ನೀವು ಮಾಡಲಿಲ್ಲ ಅಂದ್ರೆ ಜನರು ಮುಂದಿನ ಹೋರಾಟದ ದಿಕ್ಕು ಬದಲಾವಣೆ ಆಗ್ತದೆ ಅಂತಕ್ಕಂಥ ವಿಚಾರ ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಪೊಲೀಸ್ನವ್ರಿಗೊಂದು ಕಿವಿ ಮಾತು ಹೇಳ್ಬೇಕಾಗಿದೆ ನಾನು. ಹೆಚ್ಚು ಕ್ರಾಸು ಬರುವವರೆಗೆ ಕಾನೂನಿನ ಸುವ್ಯವಸ್ಥೆ ಸರಿ ಇತ್ತಾ? ಹೆಚ್ ಕ್ರಾಸ್ ನಲ್ಲಿ ಕಾನೂನಿನ ವ್ಯವಸ್ಥೆ ಸುವ್ಯವಸ್ಥೆ ಆಗೋಗ್ಬಿಡ್ತಾ? ಏನಾಯ್ತದು? ಯಾಕೆ ನೀನು ಆ ರೀತಿ ಹೇಳ್ತಾ ಇದೀಯಪ್ಪ? ಯಾರಿದಕ್ಕೆ ಕಾರಣ? ನಮ್ಮ ಮಾಜಿ ಡೆಪ್ಯೂಟಿ ಸ್ಪೀಕರ್ ಅವರು ಹೇಳ್ತಾ ಇದ್ದಾರೆ, ಇದು ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರ ಹೇಳಿರ್ತಕ್ಕಂಥದ್ದು. ಅಂದ್ರೆ ಪ್ರತಿಯೊಬ್ಬ ಅಧಿಕಾರಿ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿಗಳು, ಮಂತ್ರಿಗಳು, ನ್ಯಾಯಾಧೀಶರು, ಮುಖ್ಯ ನ್ಯಾಯಮೂರ್ತಿ, ಇವರೆಲ್ಲರೂ ಕೂಡ ಸಂವಿಧಾನದ 4 ಬೌಂಡ್ರೀಸ್ ನಲ್ಲಿ ಕೆಲಸ ಮಾಡಬೇಕಾಗಿದೆ. ಕಾನೂನನ್ನು ಮೀರಿ ಯಾರೋ ಪ್ರಚೋದನೆಗೆ, ಮಂತ್ರಿ ಪ್ರಚೋದನೆ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ, ನಿಜವಾಗಲೂ ಮಂತ್ರಿ ಪ್ರಚೋದನೆ ಇದ್ರೆ ಅವರು ಸಂವಿಧಾನದ ಅಡಿಯಲ್ಲಿ ಮಂತ್ರಿಯಾಗಿ ಒಂದು ಪ್ರಮಾಣ ವಚನ ಮಾಡಿದ್ರಲ್ಲ, ಆ ಸಂವಿಧಾನ ಪ್ರಮಾಣ ವಚನ ಫಾರಂ ಮಾಡಿರ್ತಕ್ಕಂಥದ್ದು ಕೂಡ ಅಂಬೇಡ್ಕರ್ ಅವರೇ. ಅಂದ್ರೆ ನಿನ್ನ ಪ್ರಮಾಣ ವಚನ ಕೂಡ ನೀನು ಉಲ್ಲಂಘನೆ ಮಾಡ್ತಾ ಇದ್ದೀಯ. ಅಧಿಕಾರಿ ಕೂಡ ಸಂವಿಧಾನದ ಒಳಗಡೆ ಕೆಲಸವನ್ನು ನಿರ್ವಹಿಸಬೇಕಾಗ್ತದೆ. ನಾಳೆ ಬೆಳಗ್ಗೆ ಈ DYSPಗೆ ಆ ಮಂತ್ರಿ ಇಲ್ದಿದ್ರೆ ಆತನ ಅಧಿಕಾರಿಯ ಕೆಲಸ ಮಾಡ್ಬೇಕಲ್ಲ. ಸಹೋದ್ಯೋಗಿಗಳು ಇಲ್ಲಿದ್ದಾರೆ, IBನವರು ರಿಪೋರ್ಟ್ ಕೊಡಲಿ ಅಂತ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಆ ಮಂತ್ರಿಗೆ, ಆ ಅಧಿಕಾರಿಗೆ. ನೀನು ಅಲ್ಲಿ ನಿಲ್ಲಿಸ್ದಪ್ಪ, ಅಲ್ಲಿ ನಿಲ್ಲಿಸಿದ ಮೇಲೆ ಫ್ರೀಡಂ ಪಾರ್ಕ್ ಬರೋದಕ್ಕೆ ನಿಲ್ಸಕ್ಕಾಗ್ತದ? ನೀವು ನಿಲ್ಸಕ್ಕಾಯ್ತಾ? ನಿಲ್ಲಿಸ್ತೀರಾ ನೀವು? ಚರಿತ್ರೆ ಈ ದೇಶದಲ್ಲಿದೆ. ಪ್ರಧಾನ ಮಂತ್ರಿಗಳನ್ನ ಸೋಲಿಸಿರ್ತಕ್ಕಂಥ ಚರಿತ್ರೆ ಇದೆ, ಮಂತ್ರಿಗಳನ್ನ ಮುಖ್ಯಮಂತ್ರಿಗಳನ್ನ ಸೋಲಿಸಿರ್ತಕ್ಕಂಥದ್ದು ಚರಿತ್ರೆ ಇದೆ. ದುರುಪಯೋಗ ಅಧಿಕಾರದ ವ್ಯಾಪ್ತಿ ಮೇಲೆ ಕೆಲಸವನ್ನು ನಿರ್ವಹಿಸುವಾಗ ಅವರನ್ನ ನಾಳೆ ಬೆಳಗ್ಗೆ ಕರ್ತವ್ಯ ಲೋಪ ಮಾಡಿದ್ದಾರೆ DYSP ಅಂತ ಹೇಳಿ ವಿಚಾರಣೆ ಮಾಡಿದ ಮೇಲೆ ಲೋಕಾಯುಕ್ತ ಅವರಾಗಲಿ ಅಥವಾ ಹೋಮ್ ಡಿಪಾರ್ಟ್ಮೆಂಟ್ ಅವರಾಗಲಿ, DGP ಅವರು ಕೂಡ ಬಹಳ ಒಳ್ಳೆಯವರು ಅಂತ ನನ್ನ ಗಮನಕ್ಕೆ ಬಂದಿದೆ. ಇಲ್ಲಿ ಯಾರಿದ್ದೀರಿ ನೀವು ಕೃಷ್ಣಾರೆಡ್ಡಿ ಅವರೇ? ಇದನ್ನ ಬರವಣಿಗೆಯಲ್ಲಿ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಕಾನೂನಿನ ವಿರೋಧವಾಗಿ ಕರ್ತವ್ಯ ಲೋಪವನ್ನು ಮಾಡಿದ್ದಾರೆ ಅಂತಕ್ಕಂಥ ಒಂದು ಕಂಪ್ಲೇಂಟ್ ಅನ್ನು ಅವರು ಕೊಡಬೇಕು. ಪೊಲೀಸ್ ಗ್ರೀವೆನ್ಸ್ ಕಮಿಟಿ ಅಂತ ಒಂದಿದೆ. ಆ ಪೊಲೀಸ್ ಗ್ರೀವೆನ್ಸ್ ಕಮಿಟಿಗೆ ನಿವೃತ್ತ ನ್ಯಾಯಮೂರ್ತಿಯವರು ಚೇರ್ಮನ್ ಆಗಿದ್ದಾರೆ, ನಮ್ಮ ಶ್ರೀಧರ್ ಅಂತ ಇದ್ದಾರೆ. ಅವ್ರಿಗೆ ಅರ್ಜಿ ಕೊಡಿ. ಅದರ ಪ್ರಕಾರ ಡಿಸಿಪ್ಲಿನ್ ಪ್ರೊಸೀಡಿಂಗ್ಸ್ ಈ ಸಂದರ್ಭದಲ್ಲಿ ನಾವು ಬೇಡಿಕೆ ಇಡಬೇಕಾಗಿದೆ. ಅವ್ರ ಮೇಲೆ ಡಿಸಿಪ್ಲಿನ್ ಪ್ರೊಸೀಡಿಂಗ್ಸ್ ನಡೀಬೇಕು ಅಂತಕ್ಕಂಥ ಬೇಡಿಕೆ ಈ ಪುತ್ಥಳಿ ಅನಾವರಣ ಮಾಡೋದ್ರ ಜೊತೆಗೆ ಇದೆ. ಆದ್ರಿಂದ ಅಧಿಕಾರಿಗಳು ಅವರ ಅಧಿಕಾರದ ವ್ಯಾಪ್ತಿ ಒಳಗಡೆ ಕೆಲಸ ಮಾಡಬೇಕಾಗಿದೆ. ಅದೇ ರೀತಿ ಮಂತ್ರಿಗಳು ಕೂಡ ಅವರ ಮಂತ್ರಿಗಳಾಗಲಿ, ಮುಖ್ಯಮಂತ್ರಿ ಆಗಲಿ, ಅಥವಾ ಮುಖ್ಯ ನ್ಯಾಯಮೂರ್ತಿಗಳಾಗಲಿ, ನ್ಯಾಯಾಧೀಶರಾಗಲಿ, ಪ್ರತಿಯೊಬ್ಬರಿಗೂ ಕೂಡ ಕಾನೂನು ಪ್ರಕಾರ ಕೆಲಸವನ್ನು ನಿರ್ವಹಿಸಬೇಕಾಗಿದೆ. ಆ ರೀತಿ ಮಾಡಲಿಲ್ಲ ಅಂದ್ರೆ ಜನರು ಬುದ್ಧಿ ಕಲಿಸ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ ಬಯಸುತ್ತಿದ್ದೇನೆ. ನೀವು ಸ್ವಲ್ಪ ಚುರುಕಾಗಬೇಕಾಗಿದೆ. ನೀವು ಜನರು ನಿಮಗೋಸ್ಕರ ಇರ್ತಕ್ಕಂಥದ್ದು ಸಂವಿಧಾನ, ನಿಮಗೋಸ್ಕರ ಸಂವಿಧಾನವನ್ನು ಕೊಟ್ಟಿದ್ದಾರೆ. ನಿಮ್ಮ ಹಕ್ಕುಗಳನ್ನು ಸಂರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ಅಂಬೇಡ್ಕರ್ಗೆ ಈ ರೀತಿ ಅವಮಾನ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ ನಿಮಗೆ ಇಲ್ಲಿ ಜೀವನ ಮಾಡಕ್ಕೆ ಬಿಡದೆ ಇರ್ತಕ್ಕಂತಹ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಇದ್ರೆ ಅದನ್ನ ಸಂರಕ್ಷಣೆ ಮಾಡ್ಕೊಳ್ತಕ್ಕಂತಹ ಜವಾಬ್ದಾರಿ ನಿಮ್ಮಲ್ಲಿದೆ. ನೀವು ಇದನ್ನ ಇಡೀ ರಾಜ್ಯದ ಉದ್ದಕ್ಕೂ ದೇಶದ ಉದ್ದಕ್ಕೂ ಕೂಡ ಪತ್ರಿಕೆಯವರು ಇದೆಲ್ಲ ಬರೆದ್ರೆ, ಟಿವಿಯಲ್ಲಿ ಬಂದ್ರೆ ಇವರ ಗೊತ್ತಾಗುತ್ತೆ. ಆದ್ರಿಂದ ನೀವು ನಾಳೆಯಿಂದ ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ, ನಿಮ್ಮ ನಿಮ್ಮ ಊರುಗಳಲ್ಲಿ, ಸರ್ಕಾರಿ ಶಾಲೆಯ ಆವರಣದಲ್ಲಿ ಸಂವಿಧಾನದ ಶಿಲ್ಪಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣ ಮಾಡಬೇಕು ಅಂತ ಹೇಳಿ ನೀವೆಲ್ಲರೂ ಕೂಡ ಪ್ರತಿ ದಿವಸ 2 ಗಂಟೆ ಗ್ರಾಮ ಪಂಚಾಯತಿ ಮುಂದೆ ನಿಂತ್ಕೋಬೇಕಾಗಿದೆ, ಧರಣಿ ಮಾಡಬೇಕಾಗಿದೆ. ನೋಡೋಣ ಆಮೇಲೆ. ನಾನು ತಿಳ್ಕೊಂಡಿದ್ದೀನಿ ರಾಕೇಶ್ ಅವರು ಸರಿಯಾಗಿ ಬ್ರೀಫ್ ಮಾಡ್ತೀನಿ ಚೀಫ್ ಮಿನಿಸ್ಟರ್ಗೆ ಮತ್ತು ಮಹಾದೇವಪ್ಪನವ್ರಿಗೆ ಅಂತ. ನಾನು ಮಾತಾಡ್ತೀನಿ, ಮಹಾದೇವಪ್ಪನವ್ರಿಗೆ ಇವತ್ತು ಮಾತಾಡ್ತೀನಿ, ಚೀಫ್ ಮಿನಿಸ್ಟರ್ಗೂ ಮಾತಾಡ್ತೀನಿ. ಇಷ್ಟು ವಿಷಯವನ್ನೇ ಹೇಳಿ, ಸರ್ವೇ ಸಾಮಾನ್ಯವಾಗಿ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಆಗಲಿ ಹೈಕೋರ್ಟ್ ನ್ಯಾಯಮೂರ್ತಿಗಳಾಗಲಿ ಇಂಥ ಸಮಾರಂಭಗಳಿಗೆ ಬರುವುದಿಲ್ಲ. ಆದ್ರೆ ಪ್ರೋಟೋಕಾಲ್ ಏನಿಲ್ಲ, ಪ್ರಕಾರದಲ್ಲ ಯಾವ ಕೆಲಸಕ್ಕೆ ಬಾರದ ಪ್ರೋಟೋಕಾಲ್. ನನ್ನ ಪ್ರಕಾರ ಜನರಿಗೆ ಎಲ್ಲಿ ಕಷ್ಟ ಕಾರ್ಪಣ್ಯಗಳಿರ್ತಾವೋ, ಎಲ್ಲಿ ಸಂವಿಧಾನಕ್ಕೆ ಅವಮಾನ ಆಗ್ತದೋ, ಎಲ್ಲಿ ಅಂಬೇಡ್ಕರ್ ಅವರಿಗೆ ಅವಮಾನ ಆಗೋ ರೀತಿಯಲ್ಲಿ ನಡ್ಕೊಳ್ತಾರೋ ಅವರ ಮೇಲೆ ನಾನು ಮಾತಾಡ್ತಕ್ಕಂಥದ್ದು ಪ್ರತಿ ಸಭೆಯಲ್ಲಿ ಕೂಡ ನಾನು ಮಾತಾಡ್ತೀನಿ. ಇಲ್ಲಿಗೆ ಮುಗಿಯುವುದಿಲ್ಲ, ಇಡೀ ಪ್ರತಿಯೊಂದು ರಾಜ್ಯಕ್ಕೆ ನಾನು ಹೋಗ್ತೀನಿ, ಸಮಾರಂಭಗಳಿಗೆ ನಾನು ಹೋಗ್ತೀನಿ, ಜನರ ಸಂಕಷ್ಟಗಳಲ್ಲಿ ಭಾಗಿಯಾಗ್ತೀನಿ. ನ್ಯಾಯಾಲಯದಲ್ಲಿ ನ್ಯಾಯಮೂರ್ತಿ ಆಗಿದ್ದಾಗ ಜನಪರ ತೀರ್ಪುಗಳನ್ನು ನೀಡಿದ್ದೀನಿ. ಜನ ನಿವೃತ್ತಿ ಆದ ಮೇಲೆ ಮನೆಯಲ್ಲಿ ಕೂತ್ಕೊಂಡು ರೆಸ್ಟ್ ತಗೊಳ್ತಿಲ್ಲ ನಾನು, ರೆಸ್ಟ್ ತಗೊಳ್ಳಲ್ಲ ನಾನು. ನಾನು ನಿಮ್ಮ ಪರ ಇರ್ತೀನಿ. ಎಲ್ಲಿ ಅನ್ಯಾಯ ಆಗಿದೆಯೋ, ಎಲ್ಲಿ ಶೋಷಣೆ ನಡೀತದೋ, ಎಲ್ಲಿ ಸಂವಿಧಾನಕ್ಕೆ ಅವಮಾನ ಆಗ್ತದೋ, ಮಾನವೀಯ ಮೌಲ್ಯಗಳನ್ನ ಉಲ್ಲಂಘನೆ ಮಾಡ್ತಾರೋ, ಎಲ್ಲಿ ಅಧಿಕಾರಿಗಳು ದುರುಪಯೋಗ ಮಾಡಿಸ್ಕೊಳ್ತಾರೋ, ಎಲ್ಲಿ ಮಂತ್ರಿಗಳು ಸರಿಯಾದ ಸಂವಿಧಾನ ವಿರೋಧವಾಗಿ ನಡ್ಕೊಳ್ತಾರೋ ಅವರ ಮೇಲೆ ಎಲ್ಲ ಕೂಡ ನನ್ನ ವಿರೋಧ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಾನು ಕಳಕಳಿಯಿಂದ ಮುಖ್ಯಮಂತ್ರಿಗಳನ್ನ, ಹೋಂಮಂತ್ರಿಗಳನ್ನ ವಿನಂತಿಸುತ್ತಿದ್ದೇನೆ. ನಾನು ವಿನಂತಿಸಿ ಅಂತ ಹೇಳ್ತಕ್ಕಂಥ ಪದ ಹೇಳಲ್ಲ, ಡಿಮ್ಯಾಂಡ್ ಮಾಡ್ತಿದ್ದೀನಿ. I am demanding with the chief minister, home minister.